ಹೋಗೋ ಮರಯ್ಯ ಎದ್ದಿ. ಓ ಸರಿ ಕಂದ್ಬಿಡು ನೀನುವೇ ಹೋಗಿ ಎದ್ದಿ ಹೋಗು, ಗಾರೆ ಕಲ್ಸ್ಕೊಬರೋಕೆ ಹೋಗಿ.
ಅಣ್ಣ, ಒಂದು ಸ್ವಲ್ಪ ಕೂತ್ಕೊಳ್ತೀನಿ ಅಣ್ಣ. ಅಯ್ಯಪ್ಪ, ಸುಸ್ತು ಸುಸ್ತು ಅಣ್ಣ, ಸ್ವಲ್ಪ ಸುಸ್ತಾಗ್ಬಿಟ್ಟಿದೆ, ಸ್ವಲ್ಪ ರೆಸ್ಟ್ ತಗೋತೀನಿ.
ಆ, ಹಿಂಗಾದ್ರೆ ಹೆಂಗೆ ಮಾಡೋದು ನೀನು? ನಿನ್ನ ಬಾವು ನೋಡ್ ಕಲ್ತ್ಕೊ ಯಾವ ಥರ ಕೆಲಸ ಮಾಡೋದು ಅಂದ್ಬಿಟ್ಟು. ನಿನ್ ಗೊತ್ತಾಕಿಲ್ವೇನ ಮರ ನೀನು? ಹೋಗಿ ಕಲ್ಸ್ಕೊಬರ್ಕು. ಒಂದು ಬಾಂಡ್ಲಿ ತಂದು ಕೊಡ್ತೀಯ, ತಿರ್ಗಾ ಕುತ್ಕೋತೀಯ, ತಿರ್ಗಾ ಒಂದು ಬಾಂಡ್ಲಿ ತಂದು ಕೊಡ್ತೀಯ, ತಿರ್ಗಾ ಕುತ್ಕೋತೀಯ. ಹಿಂಗಾದ್ರೆ ಕೆಲಸ ನಡೆದ ಗುತ್ತಿಗೆಗೆ ಒಪ್ಕೊಂಡಿರೋದು. ದಿನಗೂಲಿ ಆದ್ರೆ ಹೆಂಗಾರ ಕಾಲ ಕಳಿಬೋದಾಗಿತ್ತು. ಗುತ್ತಿಗೆಗೆ ಒಪ್ಕೊ ಮಾಡ್ತಾ ಇರೋದಕ್ಕೆ ನಾವು ನಮಗೆ ಹಾಕಿಲ್ಲ ಹಿಂಗೆ. ಹೋಗೋಗು ಬಿರ್ನೆ ಕಲ್ಸ್ಕೊಬರ್ಕು.
ಅಯ್ಯೋ, ಆಗ್ತಾ ಇರೋಣ, ಸಕ್ಕ ಸುಸ್ತಾಗ್ತಾಯಿದೆ ನನಗೆ.
ಯಾಕೋ ಯಾಕೆ ಹಿಂಗೆ ಆಡ್ತಿದ್ದೀ?
ಬಾವಾ, ಯಾಕೋ ಸುಸ್ತು ಬಾವಾ, ಆಗ್ತಾನೆ ಇಲ್ಲ.
ಅಯ್ಯೋ, ನಿಮ್ಮ ಅಕ್ಕ ನೋಡ್ರೆ ಕೆಲಸ ಕರ್ಕೊಂಡು ಹೋಗು ಅಂತಾಳೆ, ನೀನು ನೋಡಿದ್ರೆ ಹಿಂಗಾಡ್ತೀಯೆ. ಹೆಂಗೂ ಆಡ್ದಾಡ್ಬೇಕು ಕಾಣೆ ನಿಮ್ಮ ಕುಟೆ.
ಬಾವಾ, ನನಗೆ ಕೆಲಸ ಎಲ್ಲ ಆಗಲ್ಲ ಬಾವಾ, ಹಿಂಸೆ ಆಗುತ್ತೆ ನನಗೆ.
ಏನಣ್ಣ ನಿನ್ನ ಬಾಮೈದ ಹಿಂಗೆ ನ್ಯಾಯ ಕೆಲಸ ಮಾಡೋಕೆ ಬರೋಕಿಲ್ಲ ಏನಿಲ್ಲ. ಹಿಂಗಾದ್ರೆ ಹೆಂಗೆ ಕೆಲಸ ಮಾಡೋದು? ಗುತ್ತಿಗೆಗೆ ಒಪ್ಕೊಂಡು ನಾವು ನಾವು ಲಾಸ್ ಮಾಡ್ಕೊಳಕ್ಕದ. ನಾಳೆಕಿಂದವ ಕೆಲಸ ಕರ್ಕೊಬರ್ಬೇಡ ಕಣ. ಹಾಂ ಸರಿ ಆಯಿತು ಬಿಡಪ್ಪ, ಕರ್ಕೊಬರಕಿಲ್ಲ. ಸುಬ್ರಯಿ.
ಬಾವಾ, ನಾನು ಸುಬ್ರಾಯ್ ಅಂತ ಹೇಳ್ಬೇಡಿ, ಸುಬ್ಬು ಅನ್ನಿ.
ಅಯ್ಯೋ ನಿನ್ನ ಬಾರಿ ಟಕ, ಹೋಗಿ ಮನೆಗೆ. ಆ, ಹೋಗು ಹೋಗು. ಆಗಿನಿಲ್ಲ ಕೆಲಸ ಅನ್ಕೋದು. ನೀನು ಇಲ್ಲಿ ಕೂತ್ಕೊಂಡ್ರೆ ಸುಮ್ಮನೆ ನಾವೇ ಸಾವ್ಕಾರಿ ಬಂದ್ರೆ ಆಮೇಲಿಂದ ಇದಕ್ಕೆ ಹಿಂಗೆ ಕುಣ್ಸ್ಕೊಂಡಿದ್ದೀರಿ ಅಂದ್ಬಿಟ್ಟು ನಮ್ಗೆ ಹೋಗಿದ್ದಾರೆ. ಹೋಗಿ ಮನೆಗೆ.
ಬಾವಾ, ಅಕ್ಕನ ಮಮ್ಮಿನೂ ಬೈತಾರೆ, ನಾನು ಹೋಗಲ್ಲ.
ಅಯ್ಯೋ ನಿನ್ನ ಬಾರಿ ಟಕ, ಇನ್ನೇನು ಇಲ್ಲಿ ಕೂತ್ಕೊಂಡ್ರೆ ಸಾವ್ಕಾರಿ ಬೈತಾನೆ. ಸುಮ್ಮನೆ ಕೂತ್ಕೊಂಡು ಸಂಬಳ ಕೊಟ್ಟಾರೆ ನಿನಗೆ. ಏ ಕಳ್ಸ್ಬಿಡಪ್ಪ, ಕಳ್ಸ್ಬಿಡು ಕಳ್ಸ್ಬಿಡು. ಹಿಂಗೆಲ್ಲ ಆಯ್ಕಿಲ್ಲ ನಮಗೆ. ಒಂದು ಬಾಂಡ್ಲಿ ತಂದು ಕೊಡೋದು, ಆಮೇಲೆ ತಿರ್ಗಾ ಕೂತ್ಕೊಳ್ಳೋದು. ಹಿಂಗಾದ್ರೆ ಹೆಂಗೆ ಮಾಡಬೇಕು, ಹೆಂಗೆ ಮಾಡ್ಬೇಕು ಹೇಳು? ನೀನು ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತೀಯೇ, ಇವನೇನು ಹಿಂಗೆ ನಿಮ್ಮ ಬಾಮೈದ ಹಿಂಗೆ ಕಳ್ಳಾಡ್ತಾನೆ? ಹಂಗೆ ಅಭ್ಯಾಸ ಇಲ್ಲ, ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದ. ಇವಕ್ಕೆಲ್ಲ ಇಲ್ಲಿ ಕೆಲಸ ಹಾಕಿಲ್ಲ ಕಂದ್ಬಿಡು. ಏನಾರು ಏನಿದ್ರು ಸಿಟಿ ಕೆಲಸಗಳೇ ಸರಿ ಇವಕ್ಕೆ. ಎಲ್ಲಾರು ಫ್ಯಾಕ್ಟ್ರಿ ಗಿಕ್ಟ್ರಿ ಸೇರ್ಸು ನೋಡೋದ, ಎಲ್ಲಾರು ಕರ್ಕೊಂಡೋಗಿ. ಅದು ಇದ್ದೇ ಇದ್ದಿಲ್ಲ, ಫ್ಯಾಕ್ಟ್ರಿಲಿ ಕೆಲಸ ಮಾಡಕತ್ತದ ಇವನು.
ಆಗಲ್ಲ ಆಗಲ್ಲ, ಫ್ಯಾಕ್ಟ್ರಿಗೂ ಸೇರ್ಕೊಂಡು ನೋಡಿದ್ದೀನಿ.
ಹಿಂಗಾದ್ರೆ ಹೆಂಗೆ ಮಾಡಿಯೇ ನೀನು? ಹೋಗು ಈಗ ಮನೆಗೆ, ಹೋಗು ಹೋಗು.
ಬಾಬಾ, ಅಕ್ಕನಿಗೂ ಅವ್ವನಿಗೂ ಏನು ಹೇಳಿ?
ಭಾವನೆ ಕಳಿಸ್ತು ಅಂತ ಹೇಳೋಗೋ.
ಬಾವಾ, ತಪ್ಪು ತಿಳ್ಕೊಬೇಡಿ ಬಾವಾ, ನನಗೆ ಯಾಕೋ ಈ ಕೆಲಸ ಎಲ್ಲ ಆಗ್ತಾನೆ ಇಲ್ಲ.
ನಾನ್ಯಾಕೆ ತಪ್ಪು ತಿಳ್ಕೊಳ್ಳನೆ? ಹೋಗು ಹೋಗು. ಅಲ್ಲ ಅಂತ ಭಾವನ್ಗಿಂತ ಬಾಮ್ಮ ಇಲ್ಲ. ನಿಮ್ಮ ಭಾವ ಎಷ್ಟು ಕೆಲಸ ಮಾಡ್ತದೆ ಗೊತ್ತೋ? ಮೇಸ್ತ್ರಿ ಆಗದೆ ನೀವು ಈ ಥರ ಕಾಳು ಆಟ ಆಡಿದ್ರೆ ಹಾಕಿಲ್ಲ. ಓ ಬಿಡೋಣ, ಏನೋ ನಮ್ಮ ಮನೆ ಬರ ನಾವು ಮಾಡಿ ಅಭ್ಯಾಸ ಆಗಿವಿ, ಇವಕ್ಕೆ ಇನ್ನೂ ಗೊತ್ತಾಗಿಲ್ಲ. ಹೋಗು ಹೋಗು ಈಗ ಹೋಗು ಮನೆಗೆ.
ಬಾವಾ ನೋಡಿ, ಮಕ್ಕೆಲ್ಲ ಕಪ್ಪಗಾಗ್ಬಿಟ್ಟಿದ್ಯಾ?
ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು? ಏನು ಸರಿ ಅದನ್ ಬಿಡು ನೀನು. ಒಳ್ಳೆ ಏನು ಎಣ್ಣೆಕ್ಲಾ ಮಕ್ಕ ಕರ್ಗದೆ ಮಕ್ಕ ಬೆಳಗದೆ ಅನ್ಕೊ ಕೂತ್ಕೊಳಕ್ಕೆ. ಹಿಂಗಾದ್ರೆ ಹೆಂಗೆ ನಿನ್ನ ಜೀವನ? ಹೋಗು ಹೋಗು.
ಹಾಂ ಸರಿ ಬಾವಾ, ಆಯಿತು ಹೋಯ್ತೀನಿ.
ಅಲ್ಲ ಇದ್ಯಾಕೋ ಈ ವೈದನ್ ಕರ್ಕೊಬಂದಿದ್ದಿ ಕೆಲಸಕ್ಕೆ? ಇವ್ನು ಕೆಲಸ ಮಾಡ್ದಂಗಾಯ್ತಾ? ಓ ಏನು ಮಾಡೋದು, ಅವ್ರ ಅಕ್ಕ ಸುಮ್ಮನಿರ್ಲಿಲ್ಲ. ಹೋಗು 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 ಅನ್ಕೋದು. ನಾನು ಒಬ್ಳೆ ಸಾಕ ನಾನು ಒಬ್ಬನೇ ಸಾಕಾಯ್ತೀನಿ ಅಲ್ಲ. ಮನೆ ಸಾಮಾನು ಸರಂಜಿ ಎಲ್ಲ ನಾನೇ ತರಬೇಕು ಕಣೋ. ಇವ್ರು ಅವನು ಇಲ್ಲೇದೆ ನಮ್ಮ ಅತ್ತೆ. ಅದಕ್ಕೆ ಅವಳು ನೋಡೋಕ್ಕಾಗ್ದಾನೆ ಕಳ್ಸಿದ್ಲು ಕೆಲಸ ಕರ್ಕೊಂಡೋಗಿ ಅಂದ್ಬಿಟ್ಟು. ಏನು ಮಾಡಿಯೇ ಇವೈದ ಯಾವ್ದಕ್ಕೂ ಮೈನೇ ಬಗ್ಸಕ್ಕಿಲ್ವಲ್ಲ ಕೆಲಸ ಮಾಡೋಕ್ಕೆ. ಕಣೆ ಕಣಪ್ಪ ತಗೆ. ಅವ್ರವ್ರ ಜವಾಬ್ದಾರಿ ಅವ್ರು ಬಿಟ್ಬಿಡ್ಬೇಕು. ಅವ್ರನ್ನೇ ಕಿರ್ಸ್ಕೊಂಡು ಕೂತಿದ್ಯಾ ನೀನು? ಇನ್ನೇನು ಮಾಡೋದು, ಮನೆ ಮಟನ ಕಳ್ಕೊಂಡು ಬಂದವೆ. ಯಾಕೆ ಮನೆ ಮಠ ಏನದ? ಅಯ್ಯೋ ಅದೊಂದು ಅಡ್ಕ ಕತೆ ಕಣಪ್ಪ. ಅವಳು ಯಾವಳನ್ನ ಕರ್ಕೊ ಬಂದ್ಬಿಟ್ಟು ಮದುವೆ ಮಾಡ್ಕೊಂಡು ಇವನ ಹೆಸ್ರಲ್ಲಿತ್ತು ನಮ್ಮ ಮಾವ. ಇವನ ಹೆಸ್ರಿಗೆ ಮನೆ ಆಸ್ತಿ ಎಲ್ಲ ಬರ್ದ್ಬಿಟ್ಟಿತ್ತು. ನಾನು ಇರ್ತೀನಿ ನಮ್ಮ ಅತ್ತೆನ ಒಂಥರ ಆಡ್ತಿರುವಾಗ. ಅದಕ್ಕೆ ನನ್ನ ಮಗನ ಮೋಸ ಮಾಡ್ಬಿಟ್ಟರು ಅಂದ್ಬಿಟ್ಟು ಬರ್ದ್ಬಿಟ್ಟ ಒಯ್ಯೋದೆಲ್ಲ ಹೊಂಟೋಯ್ತು. ಇವನೇನು ಮಾಡ್ಬಿಟ್ಟ, ನಮ್ಮ ಅತ್ತೆ ನಮ್ಮ ಅತ್ತೆ ಕೂಡ ಜಗಳ ಮಾಡ್ಕೊಂಡು ಎರಡು ಮಕ್ಕಳು ತಾಯಿಗಳು ಕರ್ಕೊಂಬಂದ್ಬಿಟ್ಟಿದ್ದ. ಇವನೇನು ಮುಳ್ಳು ಬಡಿಯೋದ, ಇವನೇನು ಸಾಮಾನ್ಯದ ಅನ್ಕೊಬೇಡ. ಎರಡು ಮಕ್ಳು ಇರೋಳು ತಾಯಿ ಕರ್ಕೊಬಂದು ಅವಳನ್ನು ಇಸ್ಕೊಳ್ಳಿಲ್ಲ, ಓಡಿಸ್ಬಿಟ್ಟ. ಆಮೇಲೆ ಇನ್ನೊಂದು ಹೆಣ್ಣು ಕಟ್ಕೊಬಂದಿದ್ದಂತೆ, ಅವಳು ಎಲ್ಲನೂ ಬರ್ಸ್ಕೊಂಡು ಆಸ್ತಿ ಪಾಸ್ತಿ ಎಲ್ಲನೂ ಎದ್ಲು. ಎದ್ಮೇಲೆ ನಮ್ಮ ಮನೆಗೆ ಬಂದ ಇವನು. ಇನ್ನೇನು ಮಾಡಿಯೇ, ನಾನು ಇರ್ತಿ ಜೊತೆಗೆ ಬಿಟ್ಬಿಟ್ಟಾನೆ ಬಾ ಮೈದ, ಏನು ಬಿಟ್ಬಿಡಕ್ಕಾಗದಪ್ಪ, ಅದಕ್ಕೆ ಓಲಿ ಅಂದ್ಬಿಟ್ಟು ಇಸ್ಕೊಂಡಿವ್ನಿ. ಅವತ್ತಾಗ ತಿನ್ಕೊಂಡಿರ್ಲಿ ಮನೇಲಿ ಅಂದ್ಬಿಟ್ಟು ಸುಮ್ಮನಿದ್ದೆ ನಾನು. ಅವತ್ತಿನ ಕರ್ಕೊಬರ್ತಿದ್ದೀವಲ್ಲ, ನಾನು ಹೇಳ್ತೀನಿವೆ ರೋನುವೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ ಹಿಂಸೆ ಮಾಡಿದ್ರು. ಹಿಂಸೆ ಮಾಡಿ ಕಳ್ಸಿದ್ರು. ಈಗ ನೋಡಿ, ಒಂದು ಕೆಲಸ, ಒಂದು ಬಾಂಡ್ಲಿ ಒಂದು ಬಾಂಡ್ಲಿ ಅಚ್ಚುಕಟ್ಟಾಗಿ ಗಾರೆ ಕಲ್ಸಕ್ಕೆ ಹೋಗ್ಬೇಕಿಲ್ಲ, ಏನೂ ಇಲ್ಲ. ಏನು ಮಾಡಕ್ಕೆ ಕರ್ಕೊಬರೋದಿವ, ನೋಡ್ಕೊಂಡು ಕಲ್ತ್ಕೊಳ್ಳಿ ಕೆಲಸವ. ಈಗ ಕೈಲಿ ಒಂದು ಕೆಲಸ ಇದ್ದರೆ ಎಲ್ಲರೂ ಜೀವನ ಮಾಡ್ಬೋದು ಅಂದ್ಬಿಟ್ಟು ನಾನು ಕರ್ಕೊಬಂದ್ರೆ ನೋಡು ಮಾಡೋಕ್ಕೆಲ್ಲ ಕಾಳು ಬಿದ್ದೋಗ ಇವನು. ಏ ಉಟ್ಕೊಳ್ಳಕತ್ ಬಿಡು, ಉಟ್ಕೊಳ್ಳ ಇವನು, ಹಾಕಿಲ್ಲ ಇವನಿಗೆ ಕತೆ. ಭಾಳ ಕಷ್ಟ ಅದೇ ಕತೆ, ಭಾಳ ಕಷ್ಟ ಅದೇ ಇವನದು ಕೆಲಸ. ಅದು ಸುಲಭ ಅಲ್ಲ. ಓ ಇವ್ನ ಜೀವನ ಭಾಳ ಕಷ್ಟ ಅದೇ ಮಾತ್ರ ನೋಡ್ರಿ ಗೊತ್ತಾಕಿಲ್ವಾ? ಹಿಂಗೆ ಬೇಜವಾಬ್ದಾರಿ ಬುದ್ಧಿ ಕಲ್ತ್ಕೊಂಡ್ರೆ ಹೆಂಗೆ ಜೀವನ ಮಾಡೋದು? ಹಿಂಗಾದ್ರೆ ಅದೇನು ಜೀವನ ಮಾಡೋಣ ಏನೋ ನೋಡೋ. ಹಿಂಗೆ ಅಂತೀನಿಲ್ಲ ಅಂತ ಅನ್ಕೊಬೇಡ, ನಿನ್ನ ಸ್ನೇಹಿತನಾಗ ಒಂದು ಮಾತು ಹೇಳ್ತೀನಿ ಕೇಳ್ಕೊ. ನೀನು ಮೊದಲು ಇವನ್ನ ಆದಷ್ಟು ಬೇರೆ ಕಳಿಸ್ಬಿಟ್ರೆ ಒಳ್ಳೇದು. ಅವ್ರವ್ರ ಜವಾಬ್ದಾರಿ ಅವ್ರವ್ರ ಮೈ ಮ್ಯಾಗ ಬಿದ್ದರೆ ಅದು ಸರಿಯಾಗೋದು. ಹೆಂಗೂ ನಮ್ಮ ಬಾವ ತಂದಾಕೊಂಡು ತಂದಾಕ್ತಾನೆ ಅನ್ಕೊಂಡು ಉಣ್ಕೊಂಡು ಉಣ್ಕೊಂಡು ಸೋಕಿ ಮಾಡ್ಕೊಂಡು ತಿರ್ಕೊಂಡು ನಿಂತ್ಕೊಬಿಟ್ರೆ ಎಷ್ಟು ದಿವ್ಸ ಕಂಟಂತ ನೀನು ಸಾಕಾಗದು? ಗೇನು ಹಬ್ಬ ಕುತ್ಕೊಂಡು ಹತ್ತು ಜನ ಅಂದರೆ ಹೆಂಗೆ ಜೀವನ ನಡೆದದು ಹೇಳು? ಮೊದಲು ಇವನು ಎಲ್ಲರೂ ಮನೆ ನೋಡ್ಬಿಟ್ಟು ಮೊದಲು ಕಳಿಸು, ಇಲ್ಲಾಂದ್ರೆ ಭಾಳ ಕಷ್ಟ ಆಗೋಯ್ತದೆ. ಹ್ಞೂ, ನಾನು ಅದನ್ನೇ ಯತ್ನೆ ಮಾಡ್ತೇವ್ನಿ, ಎಲ್ಲ ಮನೆ ಹುಡುಕ್ತೇವ್ನಿ. ಅವ್ರು ಅವನು ಮಗನ ಅವ್ರನ್ನ ಕಳಿಸ್ಬಿಡೋದಾತಗೆ, ಅವ್ರು ಅನ್ಪಾಡವ್ರು ಹೆಂಗಾರ ಹೊತ್ಕೊಂಡು ಹೋಗ್ಲಿ ಅಂದ್ಬಿಟ್ಟು. ಎಲ್ಲೂ ಮನೆನೇ ದೊರಕ್ತಾ ಇವಲ್ಲ, ಏನು ಮಾಡಿರಿ ಈಗ? ಏನು ಮಾಡೋದು? ದೊಡ್ಡ ಮನೆ ಅಂದರೆ ಬಾಡ್ವಾಸ್ ಜಾಸ್ತಿ ಕೇಳ್ತಾರೆ, ಬಾಡಿಗೆ ಜಾಸ್ತಿ ಕೇಳ್ತಾರೆ. ಅದೆಲ್ಲ ನೀವೇ ಎಲ್ಲಿ ತರೋದು? ಒಂದು ಎರಡು ತಿಂಗಳು ನಾನೇ ಮೇಂಟೈನ್ ಮಾಡ್ಕೊಂಡು ಕಟ್ಕೊಂಡು ಹೋಗ್ಬೇಕು. ಇಲ್ಲಾಂದ್ರೆ ಇವ್ನು ಕಟ್ಟಂಗಾಯ್ತಾ? ಈಗ ಏನಾರು ಬುದ್ಧಿ ಕಲ್ತವನೆ. ಇವ್ನಿಗೆ ಏನಿದ್ರು ಒಳ್ಳೆ ಸೋಕೆ ಕೆಲಸವೇ ಆಗಬೇಕು. ಏ ಅದ್ರ ಸೆಕ್ಯೂರಿಟಿ ಕೆಲಸಕ್ಕೆ ಸೇರಿಸ್ಬಿಡು, ಅದಾರ ಕುತ್ಕೊಂಡು ಕೆಲಸ ಮಾಡ್ಬೋದು, ಇವ್ನಿಗೆ ಅದೇ ಸರಿ ಕತೆ. ನೋಡ್ತೀನಿ ತಡಪ್ಪ, ಎಲ್ಲಾರು ಇರ್ತೀನಿ ಹೇಳ್ತೀನಿ ಯಾರ್ಗಾರೆ. ಏ ನಮ್ಮ ಬಾವನ್ಗೆ ಹೇಳ್ತೀನಿ ಬಿಡು, ನಮ್ಮ ಬಾವನ್ ಗೊತ್ತು, ಸೇರಿಸ್ಕೊಡ್ತದೆ, ಹೇಳು ಒಪ್ಸು, ಬೇಕಾದ್ರೆ ಸೇರಿಸ್ತೀನಿ ಪಾಪ, ನೀನು ಒಬ್ಬನೇ ಸಾಕಾಗ್ಬಿಡ. ಇಲ್ಲಿ ನಮ್ಗೆ ಗೊತ್ತು ಕೆಲಸ ಎಷ್ಟು ಮಾಡಬೇಕು ಅಂದ್ಬಿಟ್ಟು. ಕೈಯೆಲ್ಲ ತೂತು ಬಿದ್ದು ಊಟ ಮಾಡೋಕ್ಕಾಗಿಲ್ಲ, ಹಂಗೆಲ್ಲ ಕಷ್ಟಪಡ್ತೀವಿ. ಅವನ್ನ ಕುಣ್ಸ್ಕೊಂಡು ನೀನು ಹಾಕಕ್ಕಾದ ಊಟವ? ಪಾಪ ನಿನ್ನ ತಂಗಿ ಬೇರೆ ಬಸ್ರಿ ಅಂತೀಯೇ, ಅವ್ರಿಗೂ ಬೇರೆ ಹೆರ್ಗೆ ಗಿರ್ಗೆ ಆದರೆ ಅದಕ್ಕೂ ಖರ್ಚದೆ. ಮೊದಲು ನೀನು ಕಳಿಸು, ನೀನು ನಾನು ಹೇಳೋದು ಕೇಳು. ಅವ್ರವ್ರ ಜವಾಬ್ದಾರಿ ಅವ್ರ ಮೈ ಮ್ಯಾಗ ಬಿದ್ದರೆ ಸರಿಯಾಗೋದು. ನೋಡಿ ಯಾವ ಥರ ಕಳ್ಬಿದ್ದೋಗನೆ ಅಂತ. ಒಂದು ಬಾಂಡ್ಲಿ ಗಾರೆ ಕಲ್ಸ್ ಕಲ್ಸ್ಕೊಡಕ್ಕಾಯ್ತಿಲ್ವಲ್ಲ, ಹೆಂಗೆ ಮಾಡೋದು ಹಿಂಗಾದ್ರೆ? ಕಳಿಸ್ತೀನಿ ಕಳಿಸ್ತೀನಿ, ನಾನು ಇಲ್ಲಿ ಕೂತ್ಕೊಳಕ್ಕಾಗದ ಇವನ್ನ ಕಳಿಸ್ಬಿಡ್ತೀನಿ ಕತೆ. ಅದಕ್ಕೆ ನೋಡ್ತೇನೆ ಮನೆ ನೋಡ್ತೀನಿ, ಯಾವ್ದಾರು ಸಿಕ್ಕರೆ ಕಳಿಸ್ತೀನಿ. ಆಮೇಲಿಂದ ಹೇಳ್ತೀನಿ, ನಿಮ್ಮ ಬಾವನ್ಗೆ ಹೇಳ್ಬಿಟ್ಟು ಒಂಚೂರು ಕೆಲಸ ಕೊಡಿಸ್ಬಿಡು ಅತ್ತಾಗೆ. ಅತ್ತಾಗೆ ಅವ್ರ ಪಾಡ ಅವ್ರ ಅನ್ಪಾಡ ಅವ್ರು ಹೊತ್ಕೊಂಡು ಹೋಗ್ಲಿ. ಹೋಗ್ಕೊಂಡು ಹೋಗು, ಸುಮ್ಮನೆ ಏನೋ ತಲೆಗಟ್ಟಿಸ್ಕೊಂಡು ನೀನೇ ಟೆನ್ಷನ್ ಮಾಡ್ಕೊಂಡಿಯೇ. ಹೋಗು ಹೋಗು, ನಿನ್ನ ಸಂಸಾರ ಸಾಕಾದ್ರೆ ನಿನ್ಗೆ ಹೆಚ್ಚು. ಹಿಂಗೆ ಹಿಂಗೆ ಅಂತಂತ ಬೇಜಾರು ಮಾಡ್ಕೊಬೇಡ. ನೆರ್ಮನೆಯವ್ರು ಎಷ್ಟು ಮಾಡಿದ್ರು ಅಷ್ಟೇ, ಅವ್ರ ಪಾಡ್ಗೆ ಅವರು ಇರಲಿ, ನಿನ್ನ ಪಾಡ ನೀನು ಇರೋದು ಕಲಿ. ಸರಿ ಕಣ, ಆಯಿತು. ನಿಮ್ಮ ನಿಮ್ಮ ಅವ್ರಿಗೆ ಹೇಳಿ ಒಂಚೂರ ಸೆಕ್ಯೂರಿಟಿ ಕೆಲ್ಸಕ್ಕೆ ನೋಡೋಕ್ಕೆ. ಹ್ಞೂ, ಅದಾರ ಒಂದು ಸ್ವಲ್ಪ ಈಸಿ ಕೆಲಸ, ಅದು ಮಾಡ್ಕೊಂಡು ಹೋಗ್ಲಿ ಬಿಡು. ಹೇಳ್ತೀನಂತ ಮೊದಲು ಕೇಳಿ ನಿನ್ನ ಬಾಮೈದನ, ಅದನ್ನೂ ಮಾಡೋಣ ಇಲ್ಲ ಅಲ್ಲೂ ನಿದ್ದೆ ಮಾಡ್ಕೊಂಡು ಕೂತ್ಕೊಂಡನ. ಇಂಥ ಸೋಂಬೇರಿಗಳಾಗ್ಬಿಟ್ರೆ ಜೀವನ ಮಾಡೋದು ಹೆಂಗೋ ಅಯ್ಯಪ್ಪ. ಅದೇ ಒಂದು ಯತ್ನೆ ನನ್ನ ಹೆಡ್ತಿಗೆ ಇವಂದೇ. ಏನು ಮಾಡಿ ಅವಳಿಗೂ ನೆಮ್ಮದಿ ಇಲ್ಲ, ನನ್ನ ಹೆಡ್ತಿಗೂ ನೆಮ್ಮದಿ ಇಲ್ಲ. ಇವಂದೇ ಒಂದು ಯತ್ನೆ ಆಗ್ಬಿಟ್ಟದೆ. ಹಿಂಗೆ ಮನೆ ಮಠ ಇದೊಂದು ಎರಡು ಎಕರೆ ಆಸ್ತಿ ಅದನ್ನೂ ಬರ್ಕೊಟ್ಬಿಟ್ಟಾನೆ, ಮನೆನೂ ಬರ್ಕೊಟ್ಬಿಟ್ಟಾನೆ, ಏನೂ ಇಲ್ಲ. ಕೇರ ಪುಟ್ಬತ್ತು.
ಏನು ಮಾಡಿಯೇ? ಅದಕ್ಕೆ ನೋಡ್ತೀನಿ, ನಮ್ಮ ಮನೆನೂ ಹಳೇದದೇ, ಅದು ಬಿಗಿಲ್ಲ ಮನೆ. ಅಂತಾರೆ ಊರೊಳಗೆ ಅದಲ್ಲ ನಿಮ್ಮ ಮನೆ, ಅದೊಂಚೂರು ನೋಡು, ಗಿಲೋ ಮಾಡಿ ಸುಮಾರಾಗಿ ಏನಾರ ತೂತು ಪಾತು ಮುಚ್ಬಿಟ್ಟತ್ತಾಗೆ ಕೊಡು ಅತ್ತಾಗೆ. ಬಾಡಿಗೆ ಗಿಡಿಗೆ ಏನು ಬೇಡ. ಓ, ಅದನ್ನ ಕೈ ಹಾಕಿದ್ರೆ ಈಗ ಒಂದು ಐದಾರು ಸಾವಿರ ಬೇಕು ಕಣಣ್ಣ ರೆಡಿ ಮಾಡೋಕ್ಕೆ. ಅದು ಚೆನ್ನಾಗದೆ ಮನೆ, ಏನೂ ಆಗಿಲ್ಲ. ಒಂಥರ ಒಂದಂತ ಬಿರುಪುಟ್ಟಂಗಾಗದೆ, ಅದು ಬುಡಕ್ಕೂ ಹೆದರಿಕೆ ನನಗೆ ಅಲ್ಲಿ ಮನೆ ಒಳಗೆ. ನೋಡ್ತೀನಿ, ಮನೆ ಹೋಗಿ ನೋಡಿಲ್ಲ, ಹೋಗಿ ನೋಡ್ಕೊ ಬರ್ತೀನಿ ಒಂದು ಸುತ್ತು ಹೆಂಗಿದದು ಅಂತ. ಸಾಕು ಅದು. ಈಗ ಬಾಡಿಗೆ ಗಿಡಿಗೆ ಅಂದ್ರೂ ಅದು ಕಷ್ಟವೇ. ಬಾಡಿಗೆ ಕಟ್ಟಿನಿಲ್ಲ ನನ್ನ ತಗೆ ಬರ್ತಾರೆ ನನ್ನ ಮೆಟ್ರಿಗೆ. ಅದ್ರ ಬದಲು ನಾನು ಹಳೆ ಮನೆ ಅದೆಲ್ಲ ಕೊಟ್ಬಿಟ್ರುವೆ ಇತ್ಕೊಂಡು ಹೋಲಿ, ಅದು ಎಷ್ಟು ಇಸ್ಕೊಂಡಿದ್ದಾರೆ ಇರಲಿ, ನಮಗೆ ಬಾಡಿಗೆ ಗಿಡ್ಗೆ ಇಸ್ಕೊತಿದ್ವ ನಾವು. ಇತ್ಕೊಂಡು ಹೋಲಿ, ನೋಡ್ತೀನಿ. ಅವಳು ನನ್ನ ಈಗ ಹೇಗೆ ತುಂಬ ನಾನು ನಿನ್ನ ತಮ್ಮನು ಅವನು ಕಳ್ಸೋನಕ್ಕಾಗಿಲ್ಲ. ಅವಳು ಏನು ಬೇಜಾರು ಮಾಡ್ಕೊಳಕ್ಕೆ ಅವಳೇ ಹೇಳ್ತಾಳೆ ನೋಡು ಎಲ್ಲರೇ ಬಾಡಿಗೆ ಮನೆ ಅಂತ. ಹ್ಞೂ, ಅದಕ್ಕೆ ನೋಡ್ತೀನಿ, ಬಾಡಿಗೆ ಮನೆಗಿಂತ ನಮ್ಮ ಹಳೆ ಮನೆನೇ ರೆಡಿ ಮಾಡಿಸ್ಕೊಟ್ಬಿಟ್ರು ಆಯ್ತದೆ. ಹಂಗೆ ಮಾಡೋಣ, ಸುಮ್ಮನೆ ನೀನು ಬಾಡಿಗೆ ಗಿಡಿಗೆ ಕಟ್ಟಕ್ಕಿಂತವ ಬೇಕಾದ್ರೆ ನೋಡು, ಯಾವುದೋ ಒಂದು ದಿವಸ ರಜೆ ಇರ್ತದೆ ಭಾನುವಾರ, ನಾನು ನೀನು ಸೇರ್ಕೊಂಡು ಬೇಕಾದ್ರೆ ಗಾರೆ ಮೆತ್ಕೊಳಕಾಯ್ತದೆ ಪಾಪ. ಅಲ್ಲಿ ಅದೇನು ನನ್ ಕಾಸು ಕೊಡಬೇಡ ನನಗೆ. ಹೆಂಗೋ ನಿನ್ನಂಥ ಸ್ನೇಹಿತರಕ್ಕೆ ನಿಜಕ್ಕೂ ಭಾಳ ಸಹಾಯ ಆಯ್ತದೆ. ಅದೊಂದು ಮಾತು ಬರ್ತದಲ್ಲ ನಿನ್ನ ಬಾಯಲ್ಲಿ, ನನಗೆ ಅಷ್ಟೇ ಸಂತೋಷ ಕಣಣ್ಣ. ಓ ಬಾ, ಒಬ್ರಿಗೊಬ್ರು ಸಹಾಯ ಮಾಡ್ದಾನೆಯಾ, ಹೆಂಗೆ ನಡ್ದದು ಹೆಂಗೆ ನಡ್ದದು ಹೇಳೋ ಜೀವನ. ಒಬ್ರಿಗೊಬ್ರು ಸಹಾಯ ಮಾಡಲೇಬೇಕು, ಏನೇ ಅಲ್ಲಿ ಜೀವನ ನಡೆಯೋದು ಹೆಂಗಪ್ಪ? ಕಷ್ಟ ಸುಖಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಒಬ್ರಿಗೊಬ್ರಿಗೆ ಆದರೆ ಜೀವ ಜೀವನ ಇವತ್ತು ಏನಿದ್ರು. ಸರಿ ಕಣಪ್ಪ, ಆಯಿತು, ನಾನು ಕಲ್ಸ್ಕೊಡ್ತೀನಿ, ಬಿರ್ಬಿರ್ನು ಮೆತ್ಬಿಡತ್ತಾಗೆ. ಹಾಂ ಸರಿ ಸರಿ ಆಯಿತು, ಕಲ್ಸೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.